ಎಲ್ಲರಿಗೂ ಶುಭ ಮಧ್ಯಾಹ್ನದ ವಂದನೆಗಳು. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಸನ್ಮಾನ್ಯ ಶ್ರೀ ಸಿದ್ದಲಿಂಗೇಗೌಡ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರುವಂಥ ಡಾಕ್ಟರ್ HM krishnamurthy ಅವರೇ, ಡಾಕ್ಟರ್ ಶ್ರೀ ರಂಗ ಶ್ರೀ ರಂಗ ರಂಗಸ್ವಾಮಿ ಅವರೇ, ಸಭೆಯಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರೇ, ಒಂದು ಸುಂದರ ಕಾರ್ಯಕ್ರಮ, ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕಂದರೆ ನಮ್ಮ ಸಂವಿಧಾನದಲ್ಲಿ ಜನರಿಗೆ ಕೊಟ್ಟಂಥ ಹಲವಾರು ಹಕ್ಕುಗಳನ್ನು, ಅದರಲ್ಲೂ ಮೂಲಭೂತ ಹಕ್ಕುಗಳ ಉಲ್ಲಂಘನೆ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಆದ್ದರಿಂದ ಅಧಿಕಾರದಲ್ಲಿರುವವರಿಂದ ಈ ಒಂದು ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇಂಥ ಪತ್ರಿಕೆ ತಮ್ಮ ಕಾರ್ಯವನ್ನು ನಿಭಾಯಿಸಿದರೆ ಖಂಡಿತವಾಗಿಯೂ ಜನರಿಗೆ ಜಾಸ್ತಿ ಹಕ್ಕುಗಳ ಲಾಭ ಸಿಗ್ತದೆ ಅನ್ನೋದು ನನ್ನ ಅನಿಸಿಕೆ. ಅದರಲ್ಲೂ ಕೂಡ ಮಾಹಿತಿ ಅನ್ನುವುದು ಸಮಾಜದಲ್ಲಿ ಇಂದು ಬಹಳ ಮುಖ್ಯವಾದ ವಿಚಾರ. ಅದರ ಬಗ್ಗೆ ತಿಳುವಳಿಕೆ ಕೂಡ ಬಹಳಷ್ಟು ಜನರಿಗೆ ಇಲ್ಲ. ಅದನ್ನು ಪತ್ರಿಕೆಗಳ ಮೂಲಕ ಜನರಿಗೆ ತಿಳಿಸ್ಬೋದು. ಆ ಹಿನ್ನೆಲೆಯಲ್ಲಿ ಕೂಡ ಈ ಒಂದು ಜೊತೆಯಲ್ಲಿ ಅನ್ನುವ ಪತ್ರಿಕೆ ತನ್ನ ಕಾರ್ಯವನ್ನು ಸಮಾಜ ಸೇವೆ ಹಿನ್ನೆಲೆಯಲ್ಲಿ ಮತ್ತು ಮಾನವ ಹಕ್ಕಿನ ರಕ್ಷಣೆಯ ಹಿನ್ನೆಲೆಯಲ್ಲಿ ಮಾಡ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕೆ ನಾನು ಶುಭ ಕೋರ್ತಾ ಇದ್ದೇನೆ. ಒಂದು ವೇಳೆ ನಮ್ಮ ಸಂವಿಧಾನದಲ್ಲಿ ಮಾಧ್ಯಮಕ್ಕೆ ಯಾವುದೇ ಮೂಲಭೂತ ಹಕ್ಕಿಲ್ಲ, ಆದರೆ ಜನರು ಮಾಧ್ಯಮದ ಮೇಲೆ ತೋರಿಸಿದಂಥ ಪ್ರೀತಿಯನ್ನು ಪರಿಗಣಿಸಿ ಸಮಾಜ ಈ ಒಂದು ಸ ವೃತ್ತಿಯನ್ನು, ಮಾಧ್ಯಮವನ್ನು ನಾಲ್ಕನೇ ಸ್ತಂಭವಾಗಿ ಪರಿಗಣಿಸ್ತಾ ಇದೆ. ಈ ಒಂದು ಜವಾಬ್ದಾರಿಯನ್ನು, ಮಾನವ ಹಕ್ಕುಗಳನ್ನು ರಕ್ಷಿಸುವಂಥ ಜವಾಬ್ದಾರಿ ಸಮಾಜದ ಎಲ್ಲರಿಗೂ ಇದೆ. ಅದರಲ್ಲೂ ಕೂಡ ಮಾಧ್ಯಮಗಳಿಗೆ ಜಾಸ್ತಿ ಜವಾಬ್ದಾರಿ ಇದೆ. ಯಾಕಂದರೆ ಮಾನವ ಹಕ್ಕಿನ ಉಲ್ಲಂಘನೆ ನಿಜವಾಗಲೂ ಒಂದು ಬಹಳ ದೊಡ್ಡ ತಪ್ಪಂತ ನಾನು ತಿಳ್ಕೊಂಡಿದ್ದೇನೆ. ಎಲ್ಲ ಸಂಸ್ಥೆಗಳಲ್ಲೂ ಕೂಡ ಒಂದು ದುರಾಸೆ ಅನ್ನುವ ರೋಗ ಹುಟ್ಟಿದೆ. ಅದರಿಂದಾಗಿ ಜನರು ಬಹಳಷ್ಟು ಇವತ್ತು ಕಷ್ಟಪಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ನನ್ನ ಅನಿಸಿಕೆಯಲ್ಲಿ ವ್ಯಕ್ತಿಗಳಲ್ಲ, ಈ ಸಮಾಜ. ಉದಾಹರಣೆಗೆ ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ ಯಾರಾದರೂ ಜೈಲಿಗೆ ಹೋಗಿದ್ರೆ ಅವರನ್ನು ದೂರ ಇಡ್ತಾ ಇತ್ತು. ನನ್ನ ಗ್ರಾಮದಲ್ಲಿ ಯಾರಾದರೂ ಜೈಲಿಗೆ ಹೋದರೆ ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗಬೇಡ ಅಂತ. ಅದು ಒಂದು ಸಾಮಾಜಿಕ ಶಿಕ್ಷೆ ಆಗಿತ್ತು, ಅದು ಕಾನೂನಿನ ಶಿಕ್ಷೆ ಅಲ್ಲ. ಆ ಶಿಕ್ಷೆ ತಪ್ಪು ಮಾಡಿದ್ದವನಿಗೆ ಮಾತ್ರ ಅಲ್ಲ, ಆತನ ಕುಟುಂಬಕ್ಕೂ ಆಗ್ತಾ ಇತ್ತು. ಅದರಿಂದ ಜನರು ತಪ್ಪು ಮಾಡೋಕ್ಕೆ ಹೆದರ್ತಾ ಇದ್ರು.
ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬಹಳಷ್ಟು ಬದಲಾವಣೆ ಬಂದಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತು ಅಧಿಕಾರವನ್ನು ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಯಾವ ರೀತಿಯಲ್ಲಿ ಶ್ರೀಮಂತನಾದ, ಯಾವ ರೀತಿಯಲ್ಲಿ ಅಧಿಕಾರಕ್ಕೆ ಬಂದ ಅನ್ನೋ ವಿಚಾರದಲ್ಲಿ ಯಾವುದೇ ಗೊಡವೆ ಇಲ್ಲ. ಶ್ರೀಮಂತನಾಗಿದ್ರೆ ಸಾಕು, ಅವನಿಗೊಂದು ಸಲಾಂ. ಅಧಿಕಾರದಲ್ಲಿದ್ದರೆ ಸಾಕು, ಅವನಿಗೊಂದು ಸಲಾಂ. ಶ್ರೀಮಂತನಾದರೆ ಅಧಿಕಾರ ಖರೀದಿ ಮಾಡ್ಬೋದು ಇವತ್ತು, ಅಧಿಕಾರದಲ್ಲಿದ್ದರೆ ಶ್ರೀಮಂತಿಕೆ ಬಂದೇ ಬರ್ತದೆ. ಅಂಥ ಸಮಾಜದಲ್ಲಿದ್ದೇವೆ. ಈ ಸಮಾಜದ ಭಾವನೆಯನ್ನು ನಾವು ಬದಲಾಯಿಸದೇ ಇದ್ದರೆ ಮುಂದೆ ಬಹಳ ಕಷ್ಟ ಅಂತ ನಾನು ತಿಳ್ಕೊಂಡಿದ್ದೇನೆ. ಇದಕ್ಕೆ ಮೂಲ ಕಾರಣ ದುರಾಸೆ ಅನ್ನೋ ಒಂದು ರೋಗ. ಆ ದುರಾಸೆಗೆ ಮಿತಿ ಇಲ್ಲ, ಎಷ್ಟು ಮಾಡಿದರೂ ಸಾಲಲ್ಲ. ಉದಾಹರಣೆಗೆ ಐವತ್ತನೇ ದಶಕದಲ್ಲಿ ಒಂದು ಹಗರಣದ ಬಗ್ಗೆ ಹೇಳಿದ್ರೆ, ತದನಂತರ ಒಂದು ಒಂದೋ ಎರಡು ದಶಕದಲ್ಲಿ ಒಂದೊಂದು ಹಗರಣದ ಬಗ್ಗೆ ಹೇಳ್ತೇನೆ. ಎಲ್ಲ ಹಗರಣದ ಬಗ್ಗೆ ಮಾತಾಡೋಕ್ಕೆ ಸಾಧ್ಯ ಇಲ್ಲ. ಒಂದೊಂದು ದಶಕದಲ್ಲಿ ನೂರಾರು ಹಗರಣಗಳು ನಡೀತವೆ. ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ ಕೆಲವೇ ಕೆಲವರು ಒಂದು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ಈ ಸಂಖ್ಯೆ ನಂದಲ್ಲ, ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಮೂಲಕ ಕೊಟ್ಟಂತಹ ಸಂವಿಧಾನದ ಒಬ್ಬ ಅಧಿಕಾರಿ C A G, the Comptroller and Auditor General of India. ಈ ಸಂಖ್ಯೆಗಳನ್ನೆಲ್ಲ ನೀವು ಗೂಗಲ್ಗೆ ಹೋಗಿ ನೋಡಿದ್ರೆ ಅದರಲ್ಲಿದೆ. ಜೀಪ್ ಹಗರಣ, ಬೋಫೋರ್ಸ್ ಹಗರಣ, ಕಾಮನ್ವೆಲ್ತ್ ಗೇಮ್ಸ್ ಹಗರಣ. ತದನಂತರದ ಹಗರಣದಲ್ಲಿ ಟೂ ಜಿ ಅನ್ನೋ ಒಂದು ಹಗರಣ ಬಂತು. ಅದರಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೆಲವೇ ಕೆಲವರು ಕೊಳ್ಳೆ ಹೊಡೆದರು. ತದನಂತರದ ದಶಕದಲ್ಲಿ ಕೋಲ್ಗೇಟ್ ಅನ್ನೋ ಒಂದು ಹಗರಣ ಬಂತು, ಕಲ್ಲಿದ್ದಲಿನ ಹಗರಣ. ಅದರಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ. ಆ ದಶಕದಲ್ಲಿ ಆದಂಥ ಎಲ್ಲ ಹಗರಣಗಳನ್ನು ಲೆಕ್ಕ ಹಾಕಿದರೆ ಎಷ್ಟೊಂದು ಹಣ ಸರ್ಕಾರಿ ತಿಜೋರಿಯಿಂದ ಸೋರ್ಕೊಂಡು ಹೋಯಿತಂತ ನೋಡಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದಂತಹ ಮಾತು, ಅಂದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಲ್ಲಿ ಕೊನೆಯ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಎಂಬ ಮಾತು. ಅದು ಗೂಗಲಲ್ಲಿದೆ, ಸ್ವಲ್ಪ ನೋಡಿ. ಒಂದು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗಿದ್ರೆ ಅಂದು ಎಂಬತ್ತೈದರಲ್ಲಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದೇವೆ. ದುರಾಸೆ ಕಮ್ಮಿ ಆಗಿಲ್ಲ. ಇವತ್ತು ನೂರು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗ್ಬೋದು. ಸ್ವಲ್ಪ ಯೋಚನೆ ಮಾಡಿ ನೋಡಿ. ಮುಂದೆ ಈ ದೇಶದ ಭವಿಷ್ಯ ಏನಾಗ್ಬೋದು? ಹಣದ ಉಬ್ಬರ ಯಾವ ಮಟ್ಟಕ್ಕೆ ಹೋಗ್ಬೋದು? ಇವತ್ತು ಪಾಕಿಸ್ತಾನದಲ್ಲಿ ಒಂದು ಲೀಟರ್ ಹಾಲಿಗೆ ಇನ್ನೂರ ಹತ್ತು ರೂಪಾಯಿ, ಗೂಗಲ್ಗೆ ಹೋಗಿ ನೋಡಿ. ಒಂದು ಡಾಲರ್ಗೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಶ್ರೀಲಂಕಾದಲ್ಲಿ ಮುನ್ನೂರ ಐವತ್ತು ರೂಪಾಯಿ ಒಂದು ಡಾಲರ್ಗೆ. ನಾನು ಎಪ್ಪತ್ತೊಂದನೇ ಇಸುವಿಯಲ್ಲಿ ಮೊದಲನೇ ಸಲ ವಿದೇಶಕ್ಕೆ ಹೋಗಿದ್ದೆ. ಆವಾಗ ಒಂದು ಡಾಲರ್ಗೆ ಭಾರತದ ರೇಟು ನಾಲ್ಕು ರೂಪಾಯಿ ಐವತ್ತು ಪೈಸೆ, ಇವತ್ತು ಎಂಬತ್ತ ಮೂರು ರೂಪಾಯಿ. ಇದೇ ರೀತಿ ಹಣದ ಉಬ್ಬರ ಹೋಗ್ತಾ ಮೇಲೆ ಬರ್ತಾ ಬರ್ತಾ ಇದ್ರೆ ಯಾವ ರೀತಿಯಲ್ಲಿ ಜೀವನ ಮಾಡೋಕ್ಕೆ ಸಾಧ್ಯವಿದೆ?
ಹಣದ ಉಬ್ಬರಕ್ಕೆ ಒಂದು ಮೂಲ ಕಾರಣ ಇಂಥ ಒಂದು ಅಕ್ರಮ ಸಂಪಾದನೆ. ಆ ಸಂಪಾದನೆಯಿಂದ ಪಡೆದಂತಹ ಸಂಪತ್ತನ್ನು ಒಂದೇ ಸಲ ಕರೆನ್ಸಿ ಮಾರ್ಕೆಟಲ್ಲಿ ತರಕ್ಕಾಗಲ್ಲ. ಯಾಕಂದ್ರೆ ಕೇಳ್ತಾರೆ ಎಲ್ಲಿಂದ ಬಂತು ಹಣ ಅಂತ. ಮನೆಯಲ್ಲಿ ಕಂತು ಕಂತೆ ಕಟ್ಟಿ ಕೊಡ್ತಿರ್ತಾರೆ. ಇತ್ತೀಚೆಗೆ ನೋಡಿರ್ಬೋದು, ಒಬ್ಬ ಮೆಂಬರ್ ಆಫ್ ಪಾರ್ಲಿಮೆಂಟ್ ಛತ್ತೀಸ್ಗಢನವನ ಮನೆಯಲ್ಲಿ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕಂತೆ ಕಂತೆ ಕಟ್ಟಿಟ್ಟದನ್ನು ಟಿವಿಯಲ್ಲಿ ತೋರಿಸ್ತಾ ಇದ್ರು. ಅಷ್ಟೊಂದು ಹಣ ಚಲಾವಣೆಯಿಂದ ಒಳಗೋದ್ರೆ ಹಣದ ಉಬ್ಬರ ಬರದೆ ಇನ್ನೇನಾಗ್ತದೆ? ಈ ದುರಾಸೆಗೆ ಮಟ್ಟ ಹಾಕಕ್ಕೆ ದಾರಿ ಬಹಳ ಕಮ್ಮಿ. ಒಂದೇ ಒಂದು ದಾರಿ ಅಂತ ನಾನು ತಿಳ್ಕೊಂಡಿದ್ದೇನೆ, ಅದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ, ತೃಪ್ತಿ ಎನ್ನುವ ಗುಣ. ತೃಪ್ತಿ ಇದ್ರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿಯನ್ನು ನೀವು ಅಳವಡಿಸಿದ್ರೆ ದುರಾಸೆ ಆ ತೃಪ್ತಿಗೆ ಮಟ್ಟ ಆಗ್ತದೆ. ಹಾಗಂದ್ರೆ ಒಂದು ಹಂತಕ್ಕೆ ಕೆಲಸ ಸಿಕ್ತು, ಇನ್ನು ಬೇಡ ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ. ಎಲ್ಲರಲ್ಲೂ ಒಂದು ಆಕಾಂಕ್ಷೆ ಅನ್ನುವ ಗುಣ ಇರಬೇಕು, ಅನ್ ಆಂಬಿಷನ್. ಜಾಸ್ತಿ ಓದ್ಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ಶ್ರೀಮಂತನಾಗ್ಬೇಕು. ಆದ್ರೆ ಕಾನೂನು ಚೌಕಟ್ಟಲ್ಲಿ ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ. ಅಂತ ಸಂಪತ್ತಿನಿಂದ ಎಂದೂ ಸಂತಸ ಬರಲ್ಲ. ಕಾನೂನು ಚೌಕಟ್ಟಿನಲ್ಲಿ ಕೋಟ್ಯಾಂತರ ರೂಪಾಯಿ ಮಾಡಿ, ತೆರಿಗೆ ಕಟ್ಟಿ, ಇಷ್ಟ ಬಂದಂಗೆ ಖರ್ಚು ಮಾಡಿ ನಿಮ್ಮ ಹಣ. ಆದರೆ ಈ ಮೌಲ್ಯವನ್ನ ಕಲಿಸುವವರು ಯಾರು? ಚರಿತ್ರೆಯಲ್ಲಿ ಹೇಳ್ತಾರೆ, ಮನೆಯೇ ಮೊದಲಿನ ಶಾಲೆ ಅಂತ. ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ. ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ. ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್. ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಅದರಿಂದ ಚಿಕ್ಕ ಮಕ್ಕಳ ಮನಸ್ಸಲ್ಲಿ ಒಂದು ರೀತಿಯ ನಿರ್ಧಾರ ಬರ್ತಾ ಇತ್ತು, ಹೌದು ಅವ್ರು ಹೇಳೋದು ನಿಜ, ನಾನು ತಪ್ಪು ಮಾಡಬಾರ್ದು, ಕಾನೂನು ಚೌಕಟ್ಟಲ್ಲಿ ಇರಬೇಕನ್ನೋ ಒಂದು ವಿಚಾರ. ಆದರೆ ಇವತ್ತೇನು, ಬಹಳಷ್ಟು ಪೋಷಕರು ಇಬ್ಬರು ಕೆಲಸ ಮಾಡುವವರು. ಪೋಷಕರು ಕೆಲಸಕ್ಕೆ ಹೋದ್ರೆ ಆ ಕೆಲಸ ಅನ್ನೋದೊಂದು ರೋಗ. ಅಲ್ಲಿ ಪ್ರಮೋಷನ್ ಆಗಬೇಕು, ದೊಡ್ಡ ಹುದ್ದೆಗೆ ಹೋಗ್ಬೇಕು, ನಾನು ಅದಕ್ಕೆ ಅರ್ಹನಂತ ತೋರಿಸ್ಬೇಕಂತ ಸಾಬೂತ್ ಮಾಡೋಕ್ಕೆ ಮನೆಗೆ ತಲೆನೋವು ತರ್ತಾರೆ. ಮನೆಯಲ್ಲಿ ಲ್ಯಾಪ್ಟಾಪಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಮಕ್ಕಳಿಗೆ ಒಂದು ಐಫೋನ್ ಕೊಡ್ತಾರೆ. ಮಕ್ಕಳ ಜೊತೆ ಯಾವ ಒಂದು ಸಂವಾದನೂ ಇರಲ್ಲ. ಏನಾಯ್ತು ಶಾಲೆಯಲ್ಲಿ ಇವತ್ತು, ಏನ್ ತಪ್ಪು ಮಾಡಿದ್ದೆ, ಏನ್ ಶಿಕ್ಷೆ ಪಡೆದು ಪಡ್ಕೊಂಡ್ಯಾ ಅಂತ ಕೇಳುವವರು ಬಹಳ ಕಮ್ಮಿ ಇವತ್ತಿನ ಸಮಾಜದಲ್ಲಿ. ಶಾಲೆಯಲ್ಲಂತೂ ನೀತಿ ಪಾಠ ಇಲ್ಲ ಇವತ್ತು. ಯಾರಿಗೆ ಬೇಕು ನೀತಿ ಪಾಠ? ನೀತಿ ಪಾಠದಿಂದ ಹಣ ಮಾಡೋಕ್ಕೆ ಸಾಧ್ಯವಿಲ್ಲ. ಆಟಮ್ ಬಾಂಬ್ ಹೆಂಗೆ ಮಾಡ್ಬೇಕಂತ ಕಲಿಸ್ತಾರೆ ಇವತ್ತು, ಹೇಗೆ ಬಳಸ್ಬೇಕಂತ ಕಲಿಸಲ್ಲ.
ಬಂಧುಗಳೇ, ನಾವು ನಮ್ಮಲ್ಲಿ ಈ ಎರಡು ಮೌಲ್ಯಗಳನ್ನು, ಇನ್ನೊಂದು ಮೌಲ್ಯದ ಬಗ್ಗೆ ಹೇಳಿ ಮತ್ತೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ನಾವೆಲ್ಲ ಹುಟ್ಟುವಾಗ ಮಾನವರಾಗಿ ಹುಟ್ಟಲ್ಲ. ಮಾನವ ಅನ್ನುವ ಗುಂಪೇ ಸೈನ್ಸಲ್ಲಿ ಇಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನುವ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ಮಾನವೀಯತೆ ಅನ್ನುವುದು ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ. ಸಮಾಜದಲ್ಲಿ ಶಾಂತಿ ಸೌಹಾರ್ದ ಇರಬೇಕೆನ್ನುವ ಹಿನ್ನೆಲೆಯಲ್ಲಿ ಈ ಮಾನವೀಯತೆ ಅನ್ನುವ ಒಂದು ಮೌಲ್ಯವನ್ನು ಕಟ್ಟಿದ್ರು. ನಮ್ಮ ಕವಿಗಳು, ಗುರುಗಳು ಹೇಳ್ತಾರಲ್ಲ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಎಂಥ ಮಾತು! ಅದಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋದಾಗ ನಾನು ಒಂದು ಸಾವಿರದ ಎಂಟುನೂರ ಹದಿನಾರು ಶಾಲಾ ಕಾಲೇಜಿಗೆ ನಿನ್ನೆವರೆಗೆ ಹೋಗಿದ್ದೇನೆ. ಮಕ್ಕಳಿಗೆ ಇದೇ ಮಾತನ್ನು ಹೇಳ್ತಾ ಇರ್ತೇನೆ. ಅಲ್ಲಿ ಹೋದಾಗ ಒಂದು ನನ್ನದೇ ಆದ ಒಂದು ಸಂದೇಶ ಕೊಡ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ರು ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತಹ ಗೌರವ ಯಾವುದೂ ಇಲ್ಲ. ನಮ್ಮ ದೇಶದ ಭವಿಷ್ಯವನ್ನ ನಾವು ಮನಸ್ಸಲ್ಲಿಟ್ಟುಕೊಂಡು ಅದನ್ನ ಸರಿದಾರಿಯಲ್ಲಿ ಮುಂದುವರಿಸದೇ ಇದ್ರೆ ಏನಾಗಬಹುದು ಅನ್ನೋದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡು ನಾವು ಈ ಎರಡು ಮೌಲ್ಯಗಳನ್ನು ಅಳವಡಿಸಬೇಕು ಬಂಧುಗಳೇ. ಇಲ್ಲದೆ ಇದ್ರೆ ಇವತ್ತಿನ ನೀತಿ ಪ್ರಕಾರ ಹಣ ಇದ್ದವರೇ ಹಣ ಮಾಡುವುದು, ಇಲ್ಲದವರಲ್ಲಿ ಹಣ ದಾರಿ ಇಲ್ಲ. ಆ ಹಿನ್ನೆಲೆಯಲ್ಲಿ ಈ ದೇಶದಲ್ಲಿ ಕ್ರಾಂತಿ ಆಗಬಹುದು. ಚರಿತ್ರೆ ಹೇಳ್ತದೆ ಏನಾಗ್ತದೆ ಅಂತ. ಕ್ರಾಂತಿಯಲ್ಲಿ ಗೆದ್ದವರಿಲ್ಲ, ಯಾರು ಗೆಲ್ಲಲ್ಲ. ಆ ಕ್ರಾಂತಿಯಲ್ಲಿ ಯಾರು ಯಾರು ಮುಖಂಡನೋ ಅವನು ಒಬ್ಬನೇ ಗೆಲ್ಲುವವನು, ಇನ್ನು ಯಾರು ಎದುರಿಲ್ಲ ಅದರಲ್ಲಿ. ಅದು ನಮ್ಮ ದೇಶದಲ್ಲಿ ಎರಡು ವಿಚಾರಗಳನ್ನು ನಾವು ಬಹಳ ಗಂಭೀರವಾಗಿ ಇಟ್ಕೊಂಡಿರ್ಬೇಕು. ಒಂದು ಧರ್ಮ, ಒಂದು ಭಾಷೆ. ಎರಡು ಕೂಡ ನಮ್ಮ ವೈಯಕ್ತಿಕ ವಿಚಾರಗಳು. ಅದು ನಮಗೆ ಸೇರಿದ್ದು ಹೊರತು ಇನ್ನೊಬ್ಬರಿಗೆ ಸೇರಿದ್ದಲ್ಲ. ಅವರ ಧರ್ಮ ಅವರಿಗೆ, ನನ್ನ ಧರ್ಮ ನನಗೆ, ನನ್ನ ಭಾಷೆ ನನಗೆ, ಅವರ ಭಾಷೆ ಅವರಿಗೆ. ಅವರ ಭಾಷೆಯಲ್ಲಿ ಏನೂ ತಪ್ಪಿಲ್ಲ. ತಪ್ಪಿದ್ರೆ ನಾನು ಅದರ ಬಗ್ಗೆ ಮಾತಾಡಲ್ಲ. ನನ್ನ ಭಾಷೆಯಲ್ಲಿ ತಪ್ಪಿದ್ರು ನಾನು ಮಾತಾಡಲ್ಲ ನನ್ನ ಬಗ್ಗೆ. ನಮ್ಮದು ಅಭಿಪ್ರಾಯ. ಬಂಧುಗಳೇ, ಈ ಒಂದು ಸಮಾಜದಲ್ಲಿ ಶಾಂತಿ ಇದ್ರೆ ಖಂಡಿತವಾಗಿಯೂ ಈ ದೇಶದ ಭವಿಷ್ಯ ಬಹಳ ಉತ್ತಮವಾಗಿ ಹೋಗ್ತದೆ. ಈ ದೇಶದಲ್ಲಿ ಅಭಿವೃದ್ಧಿ ಆಗಿದೆ, ಆದರೆ ಇಂಥ ಹಗರಣಗಳನ್ನು ನಾವು ತಡೆಗಟ್ಟಿದರೆ ಇನ್ನೂ ಜಾಸ್ತಿ ಆಗ್ತಾ ಇತ್ತು ಅಭಿವೃದ್ಧಿ. ಈ ಒಂದು ದುರಾಸೆಯನ್ನ ಮಟ್ಟ ಹಾಕಕ್ಕೆ ಸಾಧ್ಯವಿಲ್ಲ. ದುರಾಸೆ ಅನ್ನೋದು ಸೃಷ್ಟಿಕರ್ತನೇ ಸೃಷ್ಟಿ ಮಾಡಿದ್ದು. ಯಾವ ಚರಿತ್ರೆ ಓದಿ ನೋಡಿ, ಯಾವ ಧರ್ಮ ಗ್ರಂಥವನ್ನು ಓದಿ ನೋಡಿ, ಅಲ್ಲಿ ದುರಾಸೆ ಬಗ್ಗೆ ಉದಾಹರಣೆ ಇದ್ದೇ ಇದೆ. ಆದರೆ ಅದನ್ನು ನಿಯಂತ್ರಿಸಬಹುದು. ಆ ನಿಯಂತ್ರಿಸುವ ಪ್ರಯತ್ನ ಆಗಬೇಕು. ಅದಕ್ಕೆ ಈ ಜೊತೆಯಲ್ಲಿ ಅನ್ನುವ ಪತ್ರಿಕೆ ಒಂದು ಸ್ವಲ್ಪ ದಾರಿ ತೋರಿಸಿಕೊಡ್ಲಿ ಜನರಿಗೆ ಅಂತ ನಾನು ಕೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.
Kempegowda.